Hello everyone, welcome back to my YouTube channel. Today we are discussion T E T English Grammar Series two. ಎಲ್ಲ ನನ್ನ ಯೂಟ್ಯೂಬ್ ಪ್ರೇಕ್ಷಕರಿಗೆ ನಮಸ್ಕರಿಸುತ್ತಾ ಇವತ್ತಿನ ಕ್ಲಾಸಲ್ಲಿ ಪ್ರಾರಂಭಿಸ್ತಾ ಇದ್ದೇನೆ. ಟಿ ಇ ಟಿಗೆ ಸಂಬಂಧಿಸಿರ್ತಕ್ಕಂಥ ಇಂಗ್ಲೀಷ್ ಗ್ರಾಮರಲ್ಲಿ ಬರ್ತಿರ್ತಕ್ಕಂಥ ಎಮ್ ಸಿ ಕ್ಯೂ ಕ್ವಶನ್ಸ್ಗಳನ್ನು ಇವತ್ತಿನ ಕ್ಲಾಸಲ್ಲಿ ತರ್ಟಿ ಕ್ವಶನ್ಸನ್ನು ನಿಮ್ಮ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಟಿ ಇ ಟಿ ಎಕ್ಸಾಮ್ಗಾಗಿ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಿ. ಎಲ್ಲರೂ ಕೂಡ ನಿಮ್ಮ ಸ್ಟಡಿ ಚೆನ್ನಾಗಿರಲಿ. ಓಕೆ, ಇನ್ನಷ್ಟು ವಿಡಿಯೋಗಳನ್ನು ನಾನು ಈ ರೀತಿ ಮಾಡ್ತಾ ಇರ್ತೀನಿ, ನೀವೆಲ್ಲರೂ ಕೂಡ ವೀಕ್ಷಿಸ್ರಿ ಅಂತ ಹೇಳ್ತಾ ಇವತ್ತಿನ T E T English Grammar Series two ಅನ್ನು ಪ್ರಾರಂಭಿಸ್ತಾ ಇದ್ದೀನಿ. ಓಕೆ, ಎಲ್ಲ ವಿದ್ಯಾರ್ಥಿಗಳ ಕೂಡ ನಿಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳದೆ ನೀವು ಸ್ಟಡಿಯನ್ನು ಮುಂದುವರಿಸ್ರಿ ಅಂತ ಹೇಳ್ತಾ, ಓಕೆ, ಫಸ್ಟ್ ಕ್ವಶನನ್ನು ನೋಡೋಣ ವಿದ್ಯಾರ್ಥಿಗಳೇ. ಇವತ್ತಿನ ಕ್ಲಾಸಲ್ಲಿ ಮೂವತ್ತು ಎಮ್ ಸಿ ಕ್ಯೂ ವಿತ್ ಎಕ್ಸ್ಪ್ಲನೇಷನನ್ನು ನಿಮಗೆ ಹೇಳ್ತಾ ಇದ್ದೀನಿ. ನಿಮಗೆ ನಾನು ಆನ್ಸರನ್ನು ಹೇಳೋಕ್ಕಿಂತ ಮುಂಚೆ ನಿಮಗೆ ಗೊತ್ತಾದರೆ ಅದನ್ನು ಕಾಮೆಂಟ್ ಮುಖಾಂತರ ನೀವು ತಿಳಿಸ್ಬೋದು. ಓಕೆ, ಫಸ್ಟ್ ಕ್ವಶನನ್ನು ನೋಡೋಣ. Choose the correct antonym of brave. Choose the correct antonym of brave. First one option is there bold, courageous, timid. Okay, ಇಲ್ಲಿ ಯಾವುದು ಆನ್ಸರ್ ಆಗತ್ತಾ? ಡಿ, ಫಿಯರ್ಲೆಸ್. ಇದ್ರ ಉತ್ತರ ಯಾವುದಪ್ಪ ಅಂತಂದ್ರೆ brave option is there, timid option C. ಸರಿಯಾದ ಉತ್ತರ option C is correct answer. ಇಲ್ಲಿ ಆಪ್ಷನ್ ಸಿ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. ಇದ್ರ ಎಕ್ಸ್ಪ್ಲನೇಷನ್ ಏನಪ್ಪ ಅಂತಂದ್ರೆ timid meaning, timid synonym word equal to fearful, opposite of brave. Okay, next ಕ್ವಶನನ್ನು ನೋಡೋಣ ವಿದ್ಯಾರ್ಥಿಗಳೇ. ಮುಂದಿನ ಪ್ರಶ್ನೆ, pick the correctly spelled word. Pick the correctly spelled word. Achieve, achieve, A C H E I V achieve, A C H I E V achieve, A C H double E V achieve, A C H E I V double E achieve. ಇಲ್ಲಿ ಸರಿಯಾದ ಉತ್ತರ ಯಾವುದಾಗತ್ತಪ್ಪ ಅಂತಂದರೆ A C H I E V E, before I after E. This is the correct answer. Option B is there ಸರಿಯಾದ ಉತ್ತರ. ಇಲ್ಲಿ ಆಪ್ಷನ್ ಬಿ ಸರಿಯಾದ ಉತ್ತರವಾಗಿದೆ. ಇಲ್ಲಿ ನೋಡ್ರಿ, ಆನ್ಸರನ್ನು ನೋಡೋಣ. Option B is there correct answer. I comes before E, achieve. This is the right answer. Okay, next ಕ್ವಶನನ್ನು ನೋಡೋಣ ವಿದ್ಯಾರ್ಥಿಗಳೇ. Identify the adverb. Adverb ಅಂದರೆ ಏನು? ಕ್ರಿಯಾ ವಿಶೇಷಣ. ಕ್ರಿಯೆಯ ವಿಶೇಷಣವನ್ನು ತಿಳಿಸುವುದಕ್ಕೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಆ್ಯಡ್ವರ್ಬ್ ಅಂತ ಕರಿತೀವಿ. ವರ್ಬ್ ಅಂದ್ರೆ ಕ್ರಿಯಾಪದ.
He speaks politely. He speaks politely. Speaks describing word. Which one? Politely is a direct correct one answer. Where is answer? Answer is B option is correct answer. Okay, listen here, see the answer. Option B ಸರಿಯಾದ ಉತ್ತರ politely. Okay, next one question ಅನ್ನು ನೋಡೋಣ ವಿದ್ಯಾರ್ಥಿಗಳೇ. Fourth one, fill in the blank with correct article. ನಿಮಗೆ ಆರ್ಟಿಕಲನ್ನು ನಾನು ಹೇಳಿದ್ದೆ, a an the, a an the ಅಂತಕ್ಕಂಥದ್ದು. Dash sun rises in the east, dash sun rises in the east. Okay, ನಾವು ಎ ನೋಡ್ರಿ, ಇಲ್ಲಿ ನಾವು ಯಾವ ರೀತಿಯಾಗಿ ಬಳಸ್ತೀವಪ್ಪ ಅಂತಂದ್ರೆ ಎ ಅಂತಕ್ಕಂಥದ್ದು ಈ ಆರ್ಟಿಕಲ್ ಏನೈತಲ್ಲ, ಇದನ್ನು ನಾವು ಯಾವಾಗ ಬಳಸ್ತೀವಿ? ಓವೆಲ್ ಸೌಂಡ್ ಬಂದಾಗ, ಓವೆಲ್ ಸೌಂಡ್ ಬಂದಾಗ. ಆ್ಯನ್ ಅಂತಕ್ಕಂಥದ್ದು ಯಾವಾಗ ಬಳಸ್ತೀವಿ? ಕಾನ್ಸೋನೆಂಟ್ ಸೌಂಡ್ ಬಂದಾಗ, ಕಾನ್ಸೋನೆಂಟ್ ಸೌಂಡ್ ಬಂದಾಗ. ನೆಕ್ಸ್ಟ್ ಒನ್, ಅಷ್ಟೇ ಅಲ್ಲದೆ ಈ ದ ಅಂತಕ್ಕಂಥದ್ದನ್ನು ನಾವು ಯಾವಾಗ ಯೂಸ್ ಮಾಡ್ತೀವಪ್ಪ ಅಂತಂದ್ರೆ ಇದು ಆರ್ಟಿಕಲ್ ನೋಡ್ರಿ ಸ್ಪೆಸಿಫಿಕ್ ಆಗಿರಬೇಕು. ಅಷ್ಟೇ ಅಲ್ಲದೆ ಯೂನಿವರ್ಸಲ್ ನೋಡ್ರಿ, ಸ್ಪೆಸಿಫಿಕ್ ಸ್ಪೆಸಿಫಿಕ್ ಆಗಿತ್ತಂದ್ರೆ ಅಂದ್ರೆ ಆಲ್ರೆಡಿ ನಮಗೆ ಗೊತ್ತಿರಬೇಕು, ಅದು ಒಂದೇ ಆಗಿರಬೇಕು. ಇದಕ್ಕೆ ನಾವೇನಂತ ಬಳಸ್ತೀವಪ್ಪ ಅಂತಂದ್ರೆ ದ ಅನ್ನ ಬಳಸ್ತೀವಿ. ಇಲ್ಲಿ ಏನೈತಿ? Dash sun rises in the east, sun is the one. Okay, ಇಲ್ಲಿ ನಮಗೆ ಡೈರೆಕ್ಟಾಗಿ ಆನ್ಸರ್ ಗೊತ್ತಾಗತ್ತಾ? ಆಪ್ಷನ್ ಸಿ ಏನಪ್ಪ ಅಂತಂದ್ರೆ ಸರಿಯಾದ ಉತ್ತರ. ಓಕೆ, ಆನ್ಸರನ್ನು ನೋಡೋಣ ವಿದ್ಯಾರ್ಥಿಗಳೇ. ಎಸ್, ಸರಿಯಾದ ಉತ್ತರ option C is their explanation. Only one sees one sun specifics the. Okay, ಉತ್ತರ ಸರಿಯಾಗಿದೆ. ನೆಕ್ಸ್ಟ್ ಒನ್ ನೋಡೋಣ ಮುಂದಿನ ಪ್ರಶ್ನೆಯನ್ನು. Choose the correct plural. Choose the correct plural form. Singular and plural, ಏಕವಚನ ಬಹುವಚನ ಅಂತ ನಾವು ಕರಿತೀವಿ. ಇಲ್ಲಿ ಯಾವುದಂತ ಅವರು ಕೊಟ್ಟಿಲ್ಲ, ನಾವೇ ಗೊತ್ತಾಗ ಮಾಡ್ಕೋಬೇಕು. Leaps, leaves, leaves. Next one D option leaves. ಹಾಗಾದರೆ ಇಲ್ಲಿ ಎದ್ರದ್ದು ಕೇಳಿರ್ಬೋದು ಅವರು? ಲೀಫ್ ಯಾವುದು? L E A F, leaf ಅಂತಕ್ಕಂಥದ್ದದ ಯಾವುದು ಪ್ಲೂರಲ್ ಫಾರ್ಮ್ ಆಗತ್ತ? ನಾವು ಒಂದು ರೂಲ್ಸನ್ನು ನೆನಪಿಟ್ಕೋಬೇಕು. ಸಿಂಗ್ಯುಲರ್ ಇದ್ದಿದ್ದ ಪ್ಲೂರಲ್ ಮಾಡುವಾಗ ಯಾವ ವರ್ಡಂದು ಲಾಸ್ಟ್ ಅಕ್ಷರ, ಲಾಸ್ಟ್ ಲೆಟರ್ ಎಫ್ ಆಗಿತ್ತಂತಂದ್ರೆ ಈ ಎಫ್ ಅನ್ನು ನಾವು ರಿಮೂವ್ ಮಾಡಿ ಏನು ಮಾಡ್ತೀವಪ್ಪ ಅಂತಂದ್ರೆ ವಿ ಇ ಎಸ್ ಅನ್ನು ಆ್ಯಡ್ ಮಾಡ್ತೀವಿ, ವಿ ಇ ಎಸ್. ಹಾಗಾದ್ರೆ ಇಲ್ಲಿ ಏನಾಗತ್ತೆ? L E A V S, leaves. ಯಾವುದು? Option B is correct answer. Leaves ಅಂತಕ್ಕಂಥದ್ದು ಸರಿಯಾದ ಉತ್ತರ. ಉತ್ತರವನ್ನು ನೋಡೋಣ ವಿದ್ಯಾರ್ಥಿಗಳೇ. Option B is correct answer. Word ending with F, F remove and V plus E S. ಉತ್ತರ ಸರಿಯಾಗಿದೆ. ನೆಕ್ಸ್ಟ್ ಒನ್ ನೋಡೋಣ.
ನೀವು ಕೂಡ ಏನು ಮಾಡಬೇಕು, ಟ್ರೈ ಮಾಡಬೇಕು. ನಾನು ಆಪ್ಷನನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇರ್ತೀನಲ್ಲ, ಆವಾಗ ನೀವು ಕಾಮೆಂಟ್ ಮುಖಾಂತರ ಆನ್ಸರನ್ನು ಮಾಡ್ತಾ ಇರಬೇಕು. ಅವಾಗ ನಿಮಗೆ ಇನ್ನೂ ಅಷ್ಟು ಗೊತ್ತಾಗತ್ತೆ ಆನ್ಸರ್ ಸರಿ ಅದೋ ತಪ್ಪದೋ ಅಂತ ನಿಮಗೆ ಕೂಡ ಗೊತ್ತಾಗತ್ತೆ. ನಿಮ್ಮ ನಾಲೆಜನ್ನು ನೀವು ಚೆಕ್ ಮಾಡ್ಕೋಬೋದು. Sixth one, identify the pronoun. Pronoun meaning instead of noun. ಸರ್ವ ನಾಮ, ನಾಮಪದದ ಬದಲಾಗಿ ನಾವು ಬಳಸ್ತೀವಲ್ಲ, ಅದೇ ಏನಪ್ಪ ಅಂತಂದರೆ ಇಲ್ಲಿ ಪ್ರನೌನ್ ಆಗತ್ತ. ಇಲ್ಲಿ they went to the market, they went to the market. They ಅಂತಕ್ಕಂಥದ್ದು ಏನಾಗೈತಿ, ಸಬ್ಜೆಕ್ಟ್ ಆಗೈತಿ. ಇಲ್ಲಿ ನಾವು ನೌನ್ ಬದಲಾಗಿ ದೇಯನ್ನು ಯೂಸ್ ಮಾಡ್ಯಾರ. ಅದಕ್ಕಾಗಿ ಇಲ್ಲಿ ಏನಾಗತ್ತಪ್ಪ ಅಂತಂದ್ರೆ ದೇ ಅಂತಕ್ಕಂಥದ್ದು ಡೈರೆಕ್ಟಾಗಿ ಇಲ್ಲಿ ಪ್ರನೌನ್ ಆಗತ್ತ, ನಮಗೆ ಗೊತ್ತಾಗತ್ತ. ಆನ್ಸರನ್ನು ನೋಡೋಣ ವಿದ್ಯಾರ್ಥಿಗಳೇ. Answer they is correct answer. Pronoun replaces noun. Okay, ಉತ್ತರ ಸರಿಯಾಗಿದೆ. ನೆಕ್ಸ್ಟ್ ಒನ್ ನೋಡೋಣ ವಿದ್ಯಾರ್ಥಿಗಳೇ. Past participle of write. Past participle of write. Okay, ನೋಡ್ರಿ, V one V two V three ಬರ್ತಾವಲ್ಲ. Past participle of write, V one is a write. ಇದು ಏನು V one. Write a V two wrote. This is the V two. Next one written is a V three. This is a, ಇದಕ್ಕೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ವಿ ಫೋರ್ ಅಂತಾನೂ ಕರಿತೀವಿ. ಪ್ಲಸ್ ಅಷ್ಟೇ ಅಲ್ಲದೆ ಏನಂತ ಕರಿತೀವಪ್ಪ ಅಂತಂದ್ರೆ V one plus I N G, writing. ಗೊತ್ತಾಯ್ತಲ್ಲ? ಇದರಲ್ಲಿ ನಾವು ಯಾವುದು ಕೇಳಿದಾರ ಪ್ರಮುಖ ಅಂತಂದ್ರೆ ಅವರು ವಿ ತ್ರೀ ಪಾಸ್ಟ್ ಪಾರ್ಟಿಸಿಪಲ್ ಅಂದ್ರೆ V three, present tense V one past, V two past participle V three. ಹಾಗಾದರೆ ಇಲ್ಲಿ ಸರಿಯಾದ ಉತ್ತರ V three is right answer, written. ಆ ಉತ್ತರವನ್ನು ನೋಡೋಣ ವಿದ್ಯಾರ್ಥಿಗಳೇ. Answer C is correct answer. ಇಲ್ಲಿ ಸರಿಯಾದ ಉತ್ತರ ಯಾವುದು? Answer C, explain V three form written. Okay, ಸರಿಯಾಗಿದೆ ಉತ್ತರ. ನೆಕ್ಸ್ಟ್ ಒನ್ ನೋಡೋಣ, ಮುಂದಿನ ಪ್ರಶ್ನೆಯನ್ನು ನೋಡೋಣ. Choose the correct modal. Choose the correct modal. Students dash follow the rules. Students dash follow the rules. Option ಅನ್ನು ನೋಡೋಣ ವಿದ್ಯಾರ್ಥಿಗಳೇ. May, must, might, can. Students must follow the rules. ಇಲ್ಲಿ ಸರಿಯಾದ ಉತ್ತರ ಯಾವುದಾಗತ್ತಪ್ಪ ಅಂತಂದ್ರೆ students must follow the rules. ಆನ್ಸರನ್ನು ನೋಡೋಣ. ಓಕೆ, ಸರಿಯಾದ ಉತ್ತರ must is right answer. Explanation must strong necessity. ಇದು ಸ್ಟ್ರಾಂಗ್ ಆಗಿರ್ತಕ್ಕಂಥ ಅವಶ್ಯಕತೆ ಇದೆ, ಅದಕ್ಕಾಗಿ ಮಸ್ಟ್ ಇದು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ಅನ್ನು ನೋಡೋಣ. Identify the conjunction. Identify the conjunction. She likes tea and coffee. ನೋಡ್ರಿ, ಕಂಜಕ್ಷನ್ ಅನ್ನು ನಾವಿಲ್ಲಿ ಐಡೆಂಟಿಫೈ ಮಾಡಬೇಕಾಗತ್ತಾ. ಇದರಲ್ಲಿ ಯಾವುದಾಗತ್ತಾ? Tea likes and coffee. Okay, conjunction conjunction is I think ಇಲ್ಲಿ ಏನಾಗತ್ತ ಉತ್ತರಪ್ಪ ಅಂತಂದ್ರೆ ಸರಿಯಾದ ಉತ್ತರ she likes tea. She likes tea ಅಂತಕ್ಕಂಥದ್ದು ಎಲ್ಲಿಗೆ ಬಂದಿತ್ತು ಪ್ರಶ್ನೆಯನ್ನು? ಕ್ವಶನ್ ನಂಬರ್ ನೈನ್ತ್ ಒನ್ ಇತ್ತು. ಓಕೆ, ಇಲ್ಲಿ ನೋಡ್ರಿ, ನೈನ್ತ್ ಒನ್ನನ್ನು ನೋಡೋಣ. Identify the conjunction. She likes tea and coffee. ಇಲ್ಲಿ ಸರಿಯಾದ ಉತ್ತರ ಯಾವುದಾಗತ್ತಪ್ಪ ಅಂತಂದ್ರೆ ಆ್ಯಂಡ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗತ್ತೆ ನಮಗೆ. ಸ್ವಲ್ಪ ಬ್ಯಾಕ್ ಬರ್ತಾ ಇದೆ, ಒಂದು ಸೆಕೆಂಡ್ ವೇಟ್ ಮಾಡಿರಿ. ಓಕೆ, ಸರಿಯಾದ ಉತ್ತರ ಇಲ್ಲಿ ಆ್ಯಂಡ್ ಅಂತಕ್ಕಂಥದ್ದು ಕಂಜಕ್ಷನ್ ಆಗಿದೆ. ಆಪ್ಷನ್ ಸಿ is there ಸರಿಯಾದ ಉತ್ತರ. Tea likes and coffee, and is conjunction. Okay, ಉತ್ತರವನ್ನು ನೋಡೋಣ ವಿದ್ಯಾರ್ಥಿಗಳೇ. Okay, explanation and joins two words. ಎರಡು ಪದಗಳನ್ನು ಜೋಡಿಸ್ತೈತಲ್ಲ ಆ್ಯಂಡ್ ಅಂತಕ್ಕಂಥದ್ದು, ಆದ್ದರಿಂದ ಇದೇನಪ್ಪ ಅಂತಂದ್ರೆ ಕಂಜಕ್ಷನ್, ಇದು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನನ್ನು ನೋಡೋಣ. Question number ten, select the correct verb form. Select the correct verb form. He dash playing football now. He he ಇದು ಏನಪ್ಪ ಅಂತಂದ್ರೆ ಸಿಂಗ್ಯುಲರ್. He, she, it ನೋಡ್ರಿ, he, she, it ಇವೇನು ಇವೆಲ್ಲ ಏನಪ್ಪ ಅಂತಂದ್ರೆ ಸಿಂಗ್ಯುಲರ್. ಇವುಗಳು ಬಂದಾಗ ನಾವು ಏನನ್ನ ಬಳಸ್ತೀವಪ್ಪ ಅಂತಂದರೆ ಈಸನ್ನು ಯೂಸ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ ಒನ್ನ ಇಲ್ಲಿ ಬಂದಿರತಕ್ಕಂಥದ್ದು ಕೂಡ ಹಿ, ಅದಕ್ಕೆ ಆಪ್ಷನ್ ಎ ಸರಿಯಾದ ಉತ್ತರ is. He is playing football now ಸರಿಯಾದ ಉತ್ತರ ಇಲ್ಲಿ ಈಸ್ ಆಗತ್ತ. ಅದೇ ರೀತಿಯಾಗಿ they, we, next one you ಬಂದಾಗ ಆರನ್ನು ನಾವು ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಒನ್ ಏನಪ್ಪ ಅಂತಂದ್ರೆ ಐ ಬಂದಾಗ ಯಾಮನ್ನು ಬಳಸ್ತೀವಿ. ಇಲ್ಲಿ ಉತ್ತರವನ್ನು ನೋಡೋಣ. Answer is explanation singular subject he is plus verb plus I N G. He is ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಒನ್ ನೋಡೋಣ ವಿದ್ಯಾರ್ಥಿಗಳೇ, ಲೆವೆಂತ್ ಒನ್ ಕ್ವಶನನ್ನು. Choose the correct preposition. Choose the correct preposition. He jumped dash the river. He jumped dash the river. Okay, option ನೋಡೋಣ. On, into, in, over. On, into, in, over. ಇಲ್ಲಿ ಸರಿಯಾದ ಉತ್ತರ ಯಾವುದಾಗತ್ತಪ್ಪ ಅಂತಂದ್ರೆ ಇಂಟು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗತ್ತೆ. ನಾನು ಗೆಸ್ ಮಾಡ್ತಾ ಇದ್ದೀನಿ, ನೀವು ಕೂಡ ಕೇಳಿ. ಓಕೆ, ಆನ್ಸರನ್ನೇ ನೋಡೋಣ. ಓಕೆ, ಸರಿಯಾದ ಉತ್ತರ into is there correct answer. Movement from outside to inside into. Okay, this is the right answer. Next one, Identify the tense. ಇಲ್ಲಿ ಟೆನ್ಸನ್ನು ಗುರುತಿಸಬೇಕು ಈ ವಾಕ್ಯದಲ್ಲಿ ಬರ್ತಕ್ಕಂಥದ್ದು. She has finished her homework. She has finished her homework. ಇಲ್ಲಿ ಯಾವ್ಯಾವ್ದೈತೆ ನೋಡ್ಕೊಡ್ರಿ. Subject plus has plus V one plus sorry V three V three ಇದೆ. ಹಾಗಾದರೆ ಇಲ್ಲಿ present perfect tense, past perfect, simple past, present continuous. ಇಲ್ಲಿ ಸರಿಯಾದ ಉತ್ತರ ಯಾವುದಾಗತ್ತಾ ನೋಡೋಣ. ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಆಗತ್ತಾ. ಇಲ್ಲಿ ಸರಿಯಾದ ಉತ್ತರ present perfect, because subject plus has plus V three. ನೋಡಿರಿ, ಈ ವಾಕ್ಯದಲ್ಲಿ ಎಲ್ಲವೂ ಕೂಡ ಸರಿಯಾಗಿದೆ. ಆದ್ದರಿಂದ ಇದು ಪ್ರೆಸೆಂಟ್ ಪರ್ಫೆಕ್ಟ್ ಫಾರ್ಮುಲಾ ಇದು ಆಗಿದೆ. ಓಕೆ, ಇಲ್ಲಿ ಸರಿಯಾದ ಉತ್ತರ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್. ಉತ್ತರವನ್ನು ನೋಡೋಣ ವಿದ್ಯಾರ್ಥಿಗಳೇ. Okay, option is there A, present perfect tense, has plus V three present perfect tense formula. ಉತ್ತರ ಸರಿಯಾಗಿದೆ. ಎಲ್ಲರೂ ಕೂಡ ನೋಟ್ಸನ್ನು ಮಾಡಿಟ್ಕೊಡ್ರಿ. ನೀವು ಕೂಡ ಈ ಟೆನ್ಸ್ ಫಾರ್ಮುಲನ್ನು ಒಂದು ಸಾರಿ ಬರ್ಕೊಂಡು ಪ್ರಾಕ್ಟೀಸ್ ಮಾಡಿರಿ. ಈ ಟೆನ್ಸ್ ಮೇಲೆ ನಿಮಗೆ ಡೆಫಿನೆಟ್ ಆಗಿ ಒಂದು ಅಂಕದ ಪ್ರಶ್ನೆ ಬರ್ತೈತಿ. ಅದೇ ರೀತಿಯಾಗಿ V one, V two, V three, that one also change the tenses also one marks. Next ಕ್ವಶನನ್ನು ನೋಡೋಣ. Choose the passive voice. Someone stole my bag. My bag was stolen. I am I am stealing a bag. I stole a bag. ಇಲ್ಲಿ choose the passive voice. Passive voice ಮಾಡೋ ಮುಂದೆ ನಾವೇನು ಮಾಡ್ತೀವಪ್ಪ ಅಂತಂದರೆ was plus V three, was plus V three. ಇಲ್ಲಿ ಯಾವ ವಾಕ್ಯದಲ್ಲಿದೆ ವಾಜು? ಓಕೆ ನೋಡಿ, okay, was stolen is the V three. Okay, ಸರಿಯಾದ ಉತ್ತರ option B is correct answer. ಆನ್ಸರನ್ನು ನೋಡೋಣ ವಿದ್ಯಾರ್ಥಿಗಳೇ. My bag was stolen. Okay, option B is correct answer, was plus V three passive voice. Next ಪ್ರಶ್ನೆಯನ್ನು ನೋಡೋಣ ನಾವು. ಮುಂದಿನ ಪ್ರಶ್ನೆ, choose correct comparative adjective. Choose correct comparative adjective. Small, small comparative ಏನಾಗತ್ತ? Most small, smaller, smallest, more smaller. This is directly ಆನ್ಸರನ್ನು ನೋಡೋಣ. Smaller. This is a very easy question. Answer also is there. ಸರಿಯಾದ ಉತ್ತರ ಸ್ಮಾಲರ್. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. Find the noun. Honesty is the best policy. Honesty best is policy. Find the noun. Okay, ಇಲ್ಲಿ ಸರಿಯಾದ ಉತ್ತರ ಯಾವುದಾಗತ್ತೆ? Policy is best, honesty. ಇಲ್ಲಿ ಸರಿಯಾದ ಉತ್ತರ honesty. This is the abstract noun. Okay, ಸರಿಯಾದ ಉತ್ತರ option A is their correct answer. Honesty ಅಂತಕ್ಕಂಥದ್ದು ಇದು ಅಬ್ಸ್ಟ್ರಾಕ್ಟ್ ನೌನ್ ಆಗೈತಿ, ಅದರಿಂದ ಇದು ಸರಿಯಾಗಿದೆ. ನೆಕ್ಸ್ಟ್ ಒನ್ ನೋಡೋಣ. Identify the correct W H question. ಇಲ್ಲಿ ಯಾವುದು ಸೂಟ್ ಆಗತ್ತ ಈ ವಾಕ್ಯದಲ್ಲಿ, ಯಾವ ಡಬ್ಲ್ಯೂ ಎಚ್ ಕ್ವಶನನ್ನು ನಾವು ಬಳಸ್ತೀವಿ? Dash are you crying? ನೋಡ್ರಿ, ಇದು ರೀಸನನ್ನು ಹೇಳ್ತಾ ಇದೆ, ಕೇಳ್ತಾ ಇದೆ. ಏನಾಗತ್ತ? Who, why, where. Who, why, where, what. W H ಕ್ವಶನಲ್ಲಿ ಇದೇನಾಗತ್ತ? Why are you crying? ನೋಡ್ರಿ, ಇಲ್ಲಿ ಏನಾಗತ್ತಪ್ಪ ಅಂತಂದ್ರೆ option B correct answer. Why are you crying? ನೀವು ಯಾಕೆ ಅಳ್ತಾ ಇದ್ದೀರಿ? Crying is reason, reason ರೀಸನನ್ನು ಕೇಳ್ತಾ ಇದೆ. Why are you crying? ಇಲ್ಲಿ ಆನ್ಸರ್ ಕೂಡ ಸರಿಯಾಗಿದೆ. ಆನ್ಸರನ್ನು ನೋಡೋಣ. Why are you crying ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರವಾಗಿದೆ. ಯಾವುದು? Why are you crying? Okay, next ಪ್ರಶ್ನೆಯನ್ನು ನೋಡೋಣ. Opposite of victory. Victory, win, loss, loss, success. Victory meaning Jaya, loss ಅಂದರೆ ಕಳೆದುಕೊಳ್ಳು. ಇಲ್ಲಿ ಆನ್ಸರ್ ಯಾವುದಾಗತ್ತಪ್ಪ ಅಂತಂದ್ರೆ ಇಲ್ಲಿ ಸರಿಯಾದ ಉತ್ತರ L O double S, loss is right answer. Victory synonym word win, opposite is lost. Okay, memorize. ಯಾವ್ದು ಬೇಕಾದರೂ ಕೇಳ್ಬೋದು, ನೀವು ಎರಡೂವನ್ನು ನೋಡ್ಕೊಡ್ರಿ. ನೆಕ್ಸ್ಟ್ ಒಂದು ಪ್ರಶ್ನೆ, choose the correct synonym of angry. Irritated, happy, calm, delighted. Synonym of angry. Happy is a opposite. This is answer correct is a irritated, I think. You also comment. See you answer. Okay, irritated. Irritated is a correct answer. Next one ನೋಡೋಣ. Identify the adjective. She wore a beautiful dress. She wore a beautiful dress. Adjective meaning is a ವಿಶೇಷಣೆ, ಗುಣ ವಿಶೇಷಣ. ನೋಡ್ರಿ, ಇಲ್ಲಿ ಆ ಡ್ರೆಸ್ ಎಂಥದೈತೆ ಅಂತ ಹೇಳ್ತಾ ಐತಿ. Beautiful dress. Describing word is a beautiful. Option ನೋಡೋಣ ನಾವು. Wore a she beautiful a dress. ಆ ಡ್ರೆಸ್ಸನ್ನು ಯಾವ ವರ್ಡ್ ಇಲ್ಲಿ ಡಿಸ್ಕ್ರೈಬ್ ಮಾಡತತಿ? ಬ್ಯೂಟಿಫುಲ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಪ್ಷನ್ is C, beautiful. ಉತ್ತರವನ್ನು ನೋಡೋಣ. ಓಕೆ, ಸರಿಯಾದ ಉತ್ತರ option C, beautiful is the correct answer. Describes the dress. This is correct answer.
Next one ನೋಡೋಣ. Choose the correct question tag. Listen here. He is a doctor. ಇಲ್ಲಿ ಒಂದು ನೆನಪಿಟ್ಕೋಬೇಕು, ಪಾಸಿಟಿವ್ ಸ್ಟೇಟ್ಮೆಂಟ್ಸ್ ಇದ್ದಾಗ ನಾವು ನೆಗೆಟಿವ್ ಟ್ಯಾಗನ್ನು ಮಾಡಬೇಕಾಗತ್ತೆ. ಇಲ್ಲಿ ಈಸ್ ಅಂತಕ್ಕಂಥ ಹೆಲ್ಪಿಂಗ್ ವರ್ಬ್ ಇದೆ. Isn't he, is he, did he, should he. ಇಲ್ಲಿ ಸರಿಯಾದ ಉತ್ತರ ಯಾವುದಾಗತ್ತಪ್ಪ ಅಂತಂದ್ರೆ option A is the correct answer, isn't he. ಇಲ್ಲಿ ಸರಿಯಾದ ಉತ್ತರ ಈಸಂಟ್ ಹಿ ಅಂತಕ್ಕಂಥದ್ದು ವಿತ್ ಕ್ವಶನ್ ಮಾರ್ಕು, ಇದು ಸರಿಯಾದ ಉತ್ತರ. ಆನ್ಸರನ್ನು ನೋಡೋಣ ವಿದ್ಯಾರ್ಥಿಗಳೇ. Isn't he is their correct answer. Positive statements negative ಟ್ಯಾಗನ್ನು ಮಾಡಲಾಗಿದೆ. ಉತ್ತರ ಕೂಡ ಸರಿಯಾಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. Fill in the correct preposition. Fill in the correct preposition. She is good dash maths. She is good dash maths. Preposition ನೋಡೋಣ ಆಪ್ಷನನ್ನು A, in, on, with. Okay, ಇಲ್ಲಿ ಸರಿಯಾದ ಉತ್ತರ ಯಾವುದಾಗತ್ತ? Good with. ಇಲ್ಲಿ ಆನ್ಸರನ್ನು ನೋಡೋಣ. ಯಾಟ್. ಆನ್ಸರ್ ಯಾವುದಾಗತ್ತಪ್ಪ ಅಂತಂದರೆ at is their correct answer. Answer ಕೂಡ ಸರಿಯಾಗಿದೆ. ಯಾಟ್ ಅಂತಕ್ಕಂಥದ್ದು good at is correct collocation. This is a explanation. Next question ನೋಡೋಣ. Change the indirect speech. She said I know him. She said she knows him. She said that she knew him. She says she knew him. ಇಲ್ಲಿ ಸರಿಯಾದ ಉತ್ತರ ಯಾವುದಾಗತ್ತ? She said that I know him. ಇಲ್ಲಿ ಸರಿಯಾದ ಉತ್ತರ ಬಿ ಆಗತ್ತ. She said that she knew him. Okay, ಸರಿಯಾದ ಉತ್ತರ option D is option B is correct answer. Next one ನೋಡೋಣ. Pick the correct article. Pick the correct article. ನೋಡ್ರಿ, ಆರ್ಟಿಕಲ್ ಎ ಆ್ಯಂಡ್ the ನಿಮಗೆ ಆಲ್ರೆಡಿ ಎಕ್ಸ್ಪ್ಲೇನ್ ಮಣ್ಣ ಮಾಡೈತಿ. ಅಷ್ಟೇ ಶಾರ್ಟ್ಕಟಲ್ಲಿ ಕಾನ್ಸೋನೆಂಟ್ ಸೌಂಡ್ ಬಂದಾಗ ಎ, ಓವೆಲ್ ಸೌಂಡ್ ಬಂದಾಗ ಆ್ಯನ್, ಸ್ಪೆಸಿಫಿಕ್ ಆಗಿದ್ದಾಗ ನಾವು ದ ಅನ್ನು ಬಳಸ್ತೀವಿ ಅಂತ ನಿಮಗೆ ಹೇಳಿತ್ತು. He he bought dash umbrella. ನೋಡ್ರಿ, ಈ ಓವೆಲ್ಸ್ಗಳು ಯಾವ್ಯಾವು? A, E, I, O, U. ಈ ಫೈವ್ ಓವೆಲ್ಸ್ಗಳು ಬಂದಿದ್ದಪ್ಪ ಅಂತಂದ್ರೆ ಫಸ್ಟ್ ಫಸ್ಟ್ ಲೆಟರ್ ಯಾವುದೇ ಒಂದು ವರ್ಡ್ದ ಫಸ್ಟ್ ಲೆಟರ್ ಓವೆಲ್ಸ್ ಇದ್ದಾಗ, ಅಷ್ಟೇ ಅಲ್ಲದೆ ಆ ವರ್ಡ್ದ ಸೌಂಡ್ ಪ್ರೊನೌನ್ಸೇಷನ್ ಓವೆಲ್ಸ್ ಥರ ಇದ್ದರೆ ಅದಕ್ಕೆ ನಾವು ಏನನ್ನ ಬಳಸ್ತೀವಪ್ಪ ಅಂತಂದ್ರೆ ಬಿಫೋರ ಆ್ಯನನ್ನು ಯೂಸ್ ಮಾಡ್ತೀವಿ. ಇಲ್ಲಿ ಅಂಬ್ರೆಲಾ you is the ಏನಪ್ಪ ಅಂತಂದ್ರೆ ಈ ಯು ಅಂತಕ್ಕಂಥದ್ದು ಓವೆಲ್ ಆಗೈತಿ, ಅದರ ಸಲುವಾಗಿ ನಾವು ಇಲ್ಲಿ ಏನನ್ನ ಬಳಸ್ತೀವಿ? ಆ್ಯನನ್ನು ಬಳಸ್ತೀವಿ. ಆ್ಯನ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಆನ್ಸರನ್ನೇ ನೋಡೋಣ ವಿದ್ಯಾರ್ಥಿಗಳೇ. ಓಕೆ, ಸರಿಯಾದಾಗಿದೆ. ಆನ್ಸರ್ ಕೂಡ A option is the right answer. An umbrella vowel sound U U H U. Okay, next one ನೋಡೋಣ.
Choose correct conjunction. He failed dash he worked hard. And, so, because, although. ಇಲ್ಲಿ ಸರಿಯಾದ ಉತ್ತರ he afraid although he worked hard. ಇಲ್ಲಿ option D is a correct answer. ಎಕ್ಸ್ಪ್ಲನೇಷನಲ್ಲಿ although contrast. This is a right answer. Option is there D. Next twenty five question ಅನ್ನು ನೋಡೋಣ. Identify the sentence type. What a beautiful flower. ಇದು ಯಾವ ವಿಧದ ವಾಕ್ಯವಾಗಿದೆ? ಇಲ್ಲಿ ಬರ್ತಕ್ಕಂಥ ಈ ಸಿಂಬಾಲನ್ನು ನೋಡಿ ಕೂಡ ನೀವು ಹೇಳ್ಬೋದು. ಓಕೆ ನೋಡ್ರಿ, ಇಂಪ್ಯಾರೇಟಿವಾ ಅಲ್ಲ, ಇಂಟ್ಯಾರೇಟಿವ್ ಇಂಟ್ರಾಗೇಟಿವಾ ಅಲ್ಲ, exclamatory, declarative. This is which one ಅಂತಂದ್ರೆ ಇದು ಎಕ್ಸ್ಕ್ಲಾಮೇಟ್ರಿ ವಾಗಿದೆ, ಎಕ್ಸ್ಕ್ಲಾಮೇಟ್ರಿ ಸೆಂಟೆನ್ಸ್. ಈ ಸಿಂಬಾಲ್ ಬಂತಪ್ಪ ಅಂತಂದ್ರೆ ನೀವು ಎಕ್ಸ್ಕ್ಲಾಮೇಟ್ರಿ ಸೆಂಟೆನ್ಸನ್ನು ಹಾಕಬೇಕು. Next one, find the odd one. ಇವತ್ತಿನ ಕ್ಲಾಸಲ್ಲಿ remaining questions only four is there. Find the odd one. Tall, short, height, long. Listen here, tall, short, height, long. Tall, short, long, these all are ಏನಪ್ಪ ಅಂತಂದ್ರೆ ಇವ ಆಡ್ಜೆಕ್ಟಿವ್ ಆಗತ್ತವ. ನೆಕ್ಸ್ಟ್ ಒನ್ ಇಲ್ಲಿ ಉಳಿದಿರ್ತಕ್ಕಂಥದ್ದು ಒಂದೇ height. This is a noun. ಇದು ಏನಪ್ಪ ಅಂತಂದ್ರೆ ನೌನ್ ಆಗತ್ತ, ಅದಕ್ಕಿದು ಆಡ್ ಆಗತ್ತ. Okay, answer also correct, option C height. Others the adjectives, height is a noun. ಸರಿಯಾದ ಉತ್ತರ. Twenty seven question number, choose the correct prefix. Prefix is word before, suffix is the word after. Possible, unpossible, impossible, dispossible, repossible. This is the answer. ಏನಾಗತ್ತಪ್ಪ ಅಂತಂದ್ರೆ ಹೇಳಿ ನೋಡೋಣ, ಆನ್ಸರನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಇಲ್ಲಿ ಸರಿಯಾದ ಉತ್ತರ option B is correct answer, impossible. Okay, ಆನ್ಸರನ್ನು ನೋಡೋಣ ವಿದ್ಯಾರ್ಥಿಗಳೇ, ಸರಿಯಾಗಿದೆ. ಇಂಪಾಬ ಇಂಪಾಸಿಬಲ್ is a ಸರಿಯಾದ ಉತ್ತರ. Im plus possible equal to impossible. Next one twenty eighth, identify the verb. The baby sleeps well. ಈ ವಾಕ್ಯದಲ್ಲಿ ಬರ್ತಕ್ಕಂಥ ವರ್ಬ್ ಕ್ರಿಯಾಪದ ಯಾವುದು ಅಂತ ಕೇಳ್ಯಾರ. ಇಲ್ಲಿ ನೀವು ತಿಳ್ಕೊಬೋದು. The baby sleeps well, sleeps ನಿದ್ರಿಸ್ತೈತಿ, ಇದೇ ಏನಪ್ಪ ಅಂತಂದ್ರೆ ವರ್ಬ್. ಇಲ್ಲಿ ನೋಡೋಣ ಆಪ್ಷನನ್ನು. The baby sleeps well is option C is there correct answer. ಆನ್ಸರನ್ನು ನೋಡೋಣ ವಿದ್ಯಾರ್ಥಿಗಳೇ. ಓಕೆ, ಸರಿಯಾಗಿದೆ. Option C is there right answer, sleeps. Next one question number twenty nine, choose the correct sentence.
She don't like tea, she doesn't like tea, she not like tea, she didn't likes tea. ಇಲ್ಲಿ ಸರಿಯಾದ ಉತ್ತರ ಯಾವುದಾಗತ್ತಪ್ಪ ಅಂತಂದ್ರೆ she doesn't. She is a singular, doesn't like tea. ಇದು ಸರಿಯಾದ ಉತ್ತರ ಆಪ್ಷನ್ ಬಿ. ಓಕೆ, ಉತ್ತರವನ್ನು ನೋಡೋಣ. ಎಸ್, ಸರಿಯಾಗಿದೆ. Option B she doesn't like tea, ಉತ್ತರ ಸರಿಯಾಗಿದೆ. ಇವತ್ತಿನ ಸೀರೀಸಲ್ಲಿ ಕೊನೆಯದಾದ ಪ್ರಶ್ನೆ, choose the correct homophones pair. Homophones ನಿಮಗೆ ಒಂದು ಕ್ಲಾಸನ್ನು ಮಾಡಿದ್ದೀನಿ, ಅಲ್ಲಿ ಕೂಡ ನೀವು ನೋಡ್ಕೋಬೋದು ಡೀಟೇಲ್ಸ್ ಬೇಕಾದರೆ. ಇಲ್ಲಿ ನಾನು ಸಿಂಪಲ್ ಆಗಿ ನಿಮಗೆ ಎಕ್ಸ್ಪ್ಲೇನ್ನ ಮಾಡ್ತೀನಿ. Homophones, this is meaning same pronunciation, different spelling and different meaning. ಇಲ್ಲಿ ಒಂದೇ ಪ್ರೊನೌನ್ಸಿಯೇಷನನ್ನು ಹೊಂದಿದ್ದು ಬೇರೆ ಬೇರೆ ಅರ್ಥ ಮತ್ತು ಬೇರೆ ಬೇರೆ ಲೆಟರ್ಸ್ ಸ್ಪೆಲ್ಲಿಂಗ್ಗಳನ್ನು ಹೊಂದಿರ್ತೈತಿ. ಅದಕ್ಕೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಹೋಮೋಫೋನ್ಸ್ ಅಂತ ಕರಿತೀವಿ. S double L C, S C A C. ನೋಡ್ರಿ, ಎಸ್ ಡಬಲ್ ಇ ಸಿ ಅಂದರೆ ನೋಡೋದು, ಎಸ್ ಇ ಎ ಸಿ ಅಂದರೆ ಸಮುದ್ರ. S double E see, S H double E she. ನೋಡ್ರಿ, ಇದು ನೋಡು, ಇದು ಅವಳು. S H sorry S double E see ನೋಡು, ಎಸ್ ಎ ವೈ ಸೆ ಹೇಳು. ಇದು ಕೂಡ ಅಷ್ಟೇ, ಸಿ ಸೀಲ್, ಇದು ಆಗಲ್ಲ. ಇಲ್ಲಿ ಆಪ್ಷನ್ ಸರಿಯಾಗಿ ನಮಗೆ ಯಾವುದಾಗತ್ತಾ ಆನ್ಸರ್ ಅಂತ ನೋಡೋಣ. C, first one A is there option correct. ಇಲ್ಲಿ ಸರಿಯಾದ ಉತ್ತರವನ್ನು ನೋಡೋಣ ವಿದ್ಯಾರ್ಥಿಗಳೇ. Option A is the correct answer. S double E see, S C A see ಸರಿಯಾದ ಉತ್ತರ. Same sound, different meaning. This is a homophones. Okay, ಕನ್ಫ್ಯೂಸನ್ನು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. This is a very easy. ಇಷ್ಟು ಮಾಡ್ರಿ ನಿಮಗೆ ಒನ್ ಮಾರ್ಕ್ಸ್ ಕೂಡ ಬರುತ್ತಿರ್ತೈತಿ. ಒನ್ ಮಾರ್ಕ್ಸ್ ಕೂಡ ನಮಗೆ ಎಕ್ಸಾಮಲ್ಲಿ ಇಂಪಾರ್ಟೆಂಟ್ ಆಗತ್ತೆ. ಒನ್ ಮಾರ್ಕ್ಸಿಂದ ಕೂಡ ನಾವು ಸಾಕಷ್ಟು ಎಕ್ಸಾಮ್ಸಲ್ಲಿ ಕೂಡ ನಾವು ಸೆಲೆಕ್ಷನ್ ಆಗಿರೋದಿಲ್ಲ. ಅದೇ ರೀತಿಯಾಗಿ ನಿಮ್ಮ ಪ್ರಯತ್ನವನ್ನು ಮಾಡ್ತಾ ಇರಿ. ಓಕೆ, ಸಾಧನೆ ಎನ್ನುವುದು ಸಾಧಕನ ಸ್ವತ್ತು, ಸೋಮಾರಿಯ ಸ್ವತ್ತಲ್ಲ ಎಂಬ ಗಾದೆ ಮಾತಿನಂತೆ ನಾವೆಲ್ಲರೂ ಕೂಡ ಇನ್ನೂ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ T E T English Grammar Series three ಅನ್ನು ಪ್ರಾರಂಭಿಸ್ತೀನಿ. Okay, thank you for watching my video.